ಮಕ್ಕಳೇ, ದೇವಲೋಕದ ಇಂದ್ರನಿಗೆ ತಾನು ಮಹಾರೂಪವಂತ ಎಂಬ ಕಾರಣದಿಂದ ಅಹಂಕಾರ ಬಂದಿತ್ತು. ಉಳಿದವರೆಲ್ಲ ಅಷ್ಟು ಸುಂದರರಲ್ಲ, ತಾನೇ ಸುಂದರ ಎಂಬಂತಹ ಭಾವನೆ, ಮತ್ತು ಭೂಲೋಕದ ಜನರೆಲ್ಲರೂ ತಾನು ಅಷ್ಟು ರೂಪವಂತನಾದ್ದರಿಂದ ತನ್ನನ್ನು ಗೌರವಿಸುತ್ತಾರೆ ಎಂಬಂತಹ ಭಾವನೆ. ನೋಡೋಣ ಎಂಬುದಾಗಿ ಅವನು ಭೂಲೋಕಕ್ಕೆ ಹೋಗುತ್ತಾನೆ. ಪ್ರಥಮದಲ್ಲಿಯೇ ಅವನಿಗೆ ಒಬ್ಬ ಕಲ್ಲಿನಿಂದ ಶಿಲ್ಪವನ್ನು ತಯಾರು ಮಾಡತಕ್ಕಂತಹ ಶಿಲ್ಪಿ ಸಿಗುತ್ತಾನೆ. ಅಲ್ಲಿಗೆ ಹೋಗಿ ಶಿಲ್ಪಿಯಲ್ಲಿ ಇಂದ್ರ ಕೇಳ್ತಾನೆ, ಮಹಾವಿಷ್ಣುವಿನ ಕಲ್ಲಿನ ಪ್ರತಿಮೆಯನ್ನು ನೋಡಿ, ಓ ಶಿಲ್ಪಿ, ಈ ಪ್ರತಿಮೆಗೆ ಎಷ್ಟು ಬೆಲೆ ಎಂಬುದಾಗಿ ಕೇಳ್ತಾನೆ. ಇಲ್ಲ, ಸಾಮಾನ್ಯ ಬೆಲೆ ಉಂಟು, ಅಷ್ಟೇನು ಹೆಚ್ಚಿಗೆ ಬೆಲೆ ಇಲ್ಲ, ಬೇಕಾದರೆ ಕೊಳ್ಳಿ ಎಂಬುದಾಗಿ ಶಿಲ್ಪಿ ಹೇಳ್ತಾನೆ. ಆಗ ಒಂದು ಮಹಿಳೆ, ಅಂದರೆ ಮಹಾಲಕ್ಷ್ಮಿಯ ಫೋಟೋವನ್ನು, ಮಲ್ ಮಹಾಲಕ್ಷ್ಮಿಯ ಕಲ್ಲಿನ ಪ್ರತಿಮೆಯನ್ನು ತೋರಿಸಿ, ತುಂಬ ಸುಂದರ ಇರ್ತದೆ ಅದು, ಅದನ್ನು ತೋರಿಸಿ ಇದರ ಬೆಲೆ ಎಷ್ಟು ಎಂಬುದಾಗಿ ಇಂದ್ರ ಕೇಳ್ತಾನೆ. ಆಗ ಶಿಲ್ಪಿ ಹೇಳ್ತಾನೆ, ಇಲ್ಲ, ಅದು ಮಹಾವಿಷ್ಣುವಿನ ಪ್ರತಿಮೆಗಿಂತ ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಬೆಲೆ ಉಂಟು, ಬಹಳ ಜನ ಈ ಪ್ರತಿಮೆಯನ್ನು ನೋಡಿ ಸುಂದರವಾಗಿದೆ ಎಂದು ಹೇಳಿದ್ದಾರೆ ಎಂದು ಹೇಳಿದ. ಆಗ ನಗುತ್ತಾ ನಗುತ್ತಾ ದೇವೇಂದ್ರನ ರೀತಿಯಲ್ಲಿಯೇ ಇದ್ದಂತಹ ಒಂದು ಶಿಲ್ಪವನ್ನು, ಪ್ರತಿಮೆಯನ್ನು ತೋರಿಸಿ ಬಹಳ ಸುಂದರವಾಗಿದೆ ಎಂಬುದಾಗಿ ಹೇಳ್ತಾನೆ ಎಂಬ ಅರ್ಥದಲ್ಲಿ ಈ ಪ್ರತಿಮೆಯ ಬೆಲೆ ಎಷ್ಟು ಎಂಬುದಾಗಿ ಶಿಲ್ಪಿಗೆ ಕೇಳಿದ. ಓಹೋ, ನೋಡಿ, ಮಹಾವಿಷ್ಣುವಿನ ಪ್ರತಿಮೆ ಮತ್ತು ಈ ಮಹಾಲಕ್ಷ್ಮಿಯ ಪ್ರತಿಮೆಯ ಪ್ರತಿಮೆಗಳನ್ನು ತೆಗೆದುಕೊಂಡರೆ ಈ ಇಂದ್ರನ ಪ್ರತಿಮೆಯನ್ನು ನಿಮಗೆ ಪುಕ್ಕಟೆಯಾಗಿ ಕೊಡ್ತೇನೆ ಎಂಬುದಾಗಿ ಆ ಶಿಲ್ಪಿ ಹೇಳ್ತಾನೆ. ಆಗ ಇಂದ್ರನಿಗೆ ನಾಚಿಕೆ ಆಗ್ತದೆ. ತಾನು ಅಹಂಕಾರ ಪಟ್ಟಿದ್ದೇನೆ ಎಂಬ ಭಾವನೆ ತಿಳಿದ ಕೂಡಲೇ ಅವನು ಬಂದ ದಾರಿಗೆ ಸುಂಕವಿಲ್ಲವೆಂದು ತನ್ನಷ್ಟಕ್ಕೆ ಹೊರಟು ಬಿಡ್ತಾನೆ. ಇದು ಒಂದು ನಮಗೆ ನೀತಿ ಬೋಧಿಸತಕ್ಕಂತಹ ಕತೆ. ಭಾಳಷ್ಟು ಅಹಂಕಾರ ಪಟ್ಕೊಳ್ಬಾರದು. ಯಾವುದರಲ್ಲೂ ಬಂತು, ತಾನೇ ಸುಂದರವಾಗಿದ್ದೇನೆ, ತಾನೇ ಬುದ್ಧಿವಂತ, ಹಾಗೆ ಮಾಡುವುದರಿಂದ ಅದಕ್ಕೆ ಪ್ರತಿಯಾಗಿ ಉತ್ ಪ್ರತಿಯಾಗಿ ಕೂಡ ನಮಗೆ ಅದೇ ಸಿಗುತ್ತದೆ ಹೇಳತಕ್ಕಂಥದ್ದು. ಹೊಗಳಿಕೆಯನ್ನು ಬಯಸಬಾರದು. ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು. ನಮ್ಮ ರೂಪವನ್ನು ನೋಡಿ ಬೇರೆಯವರು ಸಂತೋಷಪಟ್ಟರೆ ಅದಕ್ಕೆ ಸಮಾಧಾನ ಪಟ್ಕೊಳ್ಬೇಕು ಹೊರತಾಗಿ ಬೇರೆಯವರನ್ನು ಟೀಕಿಸುವುದಾಗಲಿ, ಬೇರೆಯವರಿಗಿಂತ ತಾನು ಭಾಳಷ್ಟು ಸುಂದರ, ಬುದ್ಧಿವಂತ ಎನ್ನತಕ್ಕಂಥ ಭಾವನೆ ಸರಿಯಲ್ಲ ಎಂದು ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.